ನಮಸ್ಕಾರ ನಮಸ್ಕಾರ ನಮಸ್ಕಾರ. ದೊಡ್ಡವ್ರಿಗೆ ಕಾಲಿಗೆ ನಮಸ್ಕಾರ, ಸಣ್ಣವ್ರಿಗೆ ಹಂಗ ನಮಸ್ಕಾರ. ಎಲ್ಲರ ಜೀವನ ಹೆಂಗ ಅಂತಂದ್ರೆ ಕೆಲವ್ರದ್ದು ಕಲರ್ಫುಲ್ ಇರ್ತೈತಿ, ಕೆಲವ್ರದ್ದು ಬ್ಲ್ಯಾಕ್ ಆ್ಯಂಡ್ ವೈಟ್. ನಮ್ಮದು ಹೆಂಗ ಅಂತಂದ್ರೆ ಕೆಲವೊಂದು ಟೈಮಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟು ಐತಿ, ಕೆಲವೊಂದು ಟೈಮಲ್ಲಿ ಕಲರ್ಫುಲ್ಲು ಐತಿ. ಈಗ ಗೆಳೆಯರ ಜೊತೆಗೆ ಹೊಂಟಿವಿ ಅಂದ್ರೆ ಹೋಗ್ಬೇಕಾದ್ರೆ ನಮ್ದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇರ್ತೈತ್ರಿ, ಬರ್ಬೇಕಾದ್ರೆ ಮಾತ್ರ ಫುಲ್ ಕಲರ್ಫುಲ್ ಆಗೇ ಇರ್ತೈತಿ. ಯಾಕೆ ಅಂತಂದ್ರೆ ಹೇಳ್ತೀವಿ ಕೇಳ್ರಿ. ಭಾಳ ದಿನ ಆಯಿತು ನಾವು ಎಲ್ಲೂ ಹೋಗಿರ್ಲಿಲ್ಲ, ಈಗ ಮತ್ತೊಂದು ಜಾಗಕ್ಕೆ ಹೊಂಟ್ವಿ. ಈ ಜಾಗ ಹೋಗಬೇಕಾಗಿತ್ತ, ಬೆಳಗಿನ ಜಾವನ ತಲುಪಬೇಕಾಗಿತ್ತ. ಹಾಗಾಗಿ ಏನು ಮಾಡಿದ್ವಿ, ರಾತ್ರಿನ ಹೊಂಟು ನಿಂತ್ವಿ. ಸ್ವಲ್ಪ ಲೇಟ್ ಆಕೈತಿ, ಇನ್ನು ಆ ಜಾಗಕ್ಕೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಫ್ರೆಂಡಿಂದ ಫಾರ್ಮ್ ಹೌಸ್ ಥರ ಮನೆ ಇತ್ತು ಒಂದು ಚಿಕ್ಕದು, ಅಲ್ಲಿಗೆ ಹೋಗಿ ರಾತ್ರಿ ಉಳ್ಕೊಳ್ಳೋಣ ಅಂತೇಳಿ ಹೊಂಟ್ವಿ. ಹೋಗಿ ತಲುಪೋದ ಲೇಟ್ ಆತ್ರಿ. ಅಲ್ಲಿ ರಾತ್ರಿ ಒಂದು ಒಂದೂವರೆಗೆ ಹೋಗಿ ತಲುಪಿದ್ವಿ. ಸೊ ಹೋದಂಥ ಟೈಮ್ ನೋಡ್ಬಿಟ್ಟು ನಮಗೆ ಗಾಬರಿ ಆಗೋಗ್ಬಿಟ್ಟು, ಏನಪ್ಪ ಇಷ್ಟೊಂದು ಅಂತೇಳಿ, ಬೆಳಗ್ಗೆ ಹೆಂಗೆ ಹೋಗೋದು ಅಂಥೇಳಿ. ಬಟ್ ಬೆಳಗಿನ ಜಾಗ ತೋರಿಸ್ತೀನಿ ನಿಮಗೆ, ಬ್ಯೂಟಿಫುಲ್ ಆಗಿರುತ್ತೆ. ಬಟ್ ನಾವಿರುವಂಥ ಈ ಲೊಕೇಶನ್ ಐತಲ್ರಿ ಈಗ, ಈ ಜಾಗನೂ ತುಂಬ ಬ್ಯೂಟಿಫುಲ್ ಐತಿ. ಅದು ನಿಮ್ಗೆ ಈಗ ಗೊತ್ತಾಗೋದಿಲ್ಲ, ಬೆಳಗಿನ ಜಾವದ ದೃಶ್ಯ ತೋರಿಸ್ದಾಗ ಗೊತ್ತಾಕೈತಿ ನಿಮ್ಗೆ. ಈಗ ಸದ್ಯಕ್ಕೆ ಇಲ್ಲಿ ಹೋದ ಮೇಲೆ ಅಂದೆ ನನ್ನ ಫ್ರೆಂಡ್ಸಿಗೆಲ್ಲ, ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗೋಣ್ರಪ್ಪ ಅಂತೇಳಿ ಕೇಳ್ಬೇಕಲ್ರಿ ಇವರೆಲ್ಲ. ನೋಡಿ ಇಲ್ಲಿ
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಇಷ್ಟು ಬರುತ್ತೆ ರೈಸ್
ಹಾಯ್ ಹಾಯ್ hi.
ನೋಡಿ. ಟೈಮ್ ಎಷ್ಟಾಗಿದೆ ಟೈಮ್ ನೋಡಿ ಇಲ್ಲಿ, ಒಂದು ಗಂಟೆ
ಆನ್ ಮಾಡಿ ಲೈಟ್ ಆನ್.
रुको जरा, सबर करो।
ಒಂದು ಗಂಟೆ ಮೂವತ್ತೈದು ನಿಮಿಷ ಆಗಿದೆ. ನಾವೇನ್ ಮಾಡ್ತಾ ಇದ್ದೀವಿ?
ಅಡಿಗೆ ಮಾಡ್ತಾ ಇದೀವಿ.
ಇದೆಲ್ಲ ಅಡಿಗೆ ಮಾಡ್ತಾ ಇರೋದು. ಇನ್ನು ನಿಮ್ ಹುಡುಗರ ಕತೆ ಇಷ್ಟೇ.
Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ.
ಆ?
ಅವ್ನು ನೋಡಿ ಅಲ್ಲಿ ಈರುಳ್ಳಿ ಹೆಚ್ಕೊಂಡು ಕೂತಿದ್ದಾನ ಅವನು ರಾಕಿ ಅವನು.
ಯಾರು? ನಮ್ಮ ಮಾಮ.
शाबाश बेटा, बहुत बढ़िया।
ನಾವು ಇಲ್ಲಿ ನಮ್ಮ ದೇವ್ರು,
ರಾತ್ರಿ ಒಂದು ಒಂದೂವರೆಗೆ ಈರುಳ್ಳಿ ಹೆಚ್ಚುತ್ತಾ ಇದ್ದೀನಿ, ಈಗ ಅನ್ನಕ್ಕೆ ಇಟ್ಟಿದ್ದೀನಿ.
ನಾವು ಜೊತೆಲಿ ದೇವ್ರು, ನಮ್ ದೇವ್ರು, ನಮ್ ದೇವ್ರು.
ಹ್ಞೂ, ದೇವ್ರು ಯಾವ ದೇವ್ರು? ಅತ್ತೆ ಅತ್ತೆ ದೇವ್ರು.
ಅಲ್ಲಿ ನೋಡಿ, ಅವ್ರ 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 ಕಿತಾಪತಿ ನೋಡಿ, ಅವ್ರು ಮಾಡೋ ಆಟ.
ಹ್ಮ್
ಅವ್ರಿಗೆ ಹುಚ್ಚು, ಮ್ಯೂಸಿಕ್ ಹುಚ್ಚು. ಹಚ್ಬೇಕು ಅಂದ್ರೆ ಹಚ್ಬೇಕು, ಮೊಬೈಲ್ ಅಲ್ಲಿ ಸೌಂಡ್ ಕೇಳಿಸ್ತಾ ಇಲ್ಲ ಅವ್ರಿಗೆ.
ಹ್ಮ್ ಸೌಂಡು.
ನಾವು ಕದಂಬರು.
ನೋಡಿ, ನಾನು ರಾತ್ರಿನೇ ಹೇಳಿದ್ನಲ್ಲ ನಿಮಗೆ, ಬೆಳಗಿನ ಜಾವದಲ್ಲಿ ತೋರಿಸ್ತೀನಿ ನಿಮ್ಗೆ ಹೇಗೆ ಅಂತ ಹೇಳಿ. ಇಲ್ಲಿ ನೋಡಿ, ಬ್ಯೂಟಿಫುಲ್ ಆಗಿರುವಂಥ ಲೊಕೇಶನ್ ಇದು. ಕರೆಕ್ಟಾಗಿ ನಾವು ಇದ್ದಂಥ ಜಾಗ ಏನಿದೆ ಅದ್ರ ಮುಂಭಾಗದಲ್ಲಿ ಕಾಣಿಸ್ತಾ ಇರುವಂಥ ಬೆಟ್ಟ. ಅದಕ್ಕೆ ಹೇಳಿದೆ ನಿಮಗೆ, ಇದು ರಾತ್ರಿ ಗೊತ್ತಾಗಲ್ಲ, ನಿಮ್ಗೆ ಬೆಳಗಿನ ಜಾವದಲ್ಲೇ ಗೊತ್ತಾಗುತ್ತೆ ಅಂತ. ಸೊ ಇಲ್ಲಿ ನಾವು ಉಳ್ಕೊಂಡಿದ್ದು ರಾತ್ರಿ ಎಲ್ಲ. ಇಲ್ಲಿಂದ ನಾವು ಇನ್ನೂ ಹೋಗಬೇಕಾಗಿತ್ತು, ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಆ ಜಾಗನೂ ಇನ್ನೂ ಬ್ಯೂಟಿಫುಲ್ ಆಗಿದೆ. ಅದು ತುಂಬ ಅರ್ಲಿ ಹೋಗಬೇಕಾಗಿತ್ತು ಈ ಟೈಮಲ್ಲೇ, ಬಟ್ ನಾವು ಸ್ವಲ್ಪ ಲೇಟ್ ಆಗೋಗ್ಬಿಟ್ಟಿವಿ. ಯಾಕಂದರೆ ರಾತ್ರಿ ಹೋಗಿ ತಲುಪೋದು ಲೇಟ್ ಆಯ್ತಲ್ವಾ, ಚಳಿ ಬೇರೆ ಇತ್ತು. ಸೊ ಹಾಗಾಗಿ ನಮ್ಮ ಹುಡುಗರೆಲ್ಲ ಸೇರಿಕೊಂಡು ಚಳಿ ಕಾಸ್ಕೊಳ್ಳೋಕೆ ಅಲ್ಲೇ ಬಿದ್ದಿದಂಥ ಒಣ ಎಲೆ ಎಲ್ಲ ತೊಗೊಂಡು ಬಂದು ಬೆಂಕಿ ಹಚ್ಕೊಂಡು ಒಂದಿಷ್ಟು ಕಟ್ಟಿಗೆ ಎಲ್ಲ ಇಟ್ಟು ಕಾಸ್ಕೊಳ್ತಾ ಇದ್ರು. ಬಟ್ ಲೊಕೇಶನ್ ಮಾತ್ರ ಅದ್ಭುತ, ಸೂಪರ್ ಅಂದರೆ ಸೂಪರು. ನಿಮಗೆ ಈ ಲೊಕೇಶನ್ ಮೇಲ್ಗಡೆಗೆ ಬೆಟ್ಟ ಹತ್ತುವಂಥದ್ದೆಲ್ಲ ಆಗಲ್ಲ ಇಲ್ಲಿಗೆ, ಅವಕ್ಕೆಲ್ಲ ಬೇರೆ ಬೇರೆ ಜಾಗಗಳಿದೆ. ಈ ಬೆಟ್ಟ ಏನು ನೋಡ್ತಾ ಇದ್ದೀರಲ್ಲ, ಇದರ ಹಿಂದ್ಗಡೆ ಇರೋದೇ ಈಶಾ ಫೌಂಡೇಶನ್. ನಿಮಗೆ ಅದು ಆ ಬದಿಯಲ್ಲಿದೆ, ನಾವು ಈ ಬದಿಯಲ್ಲಿದ್ದೀವಿ ಅಷ್ಟೇ. ಬಟ್ ನಾವು ಹೋಗುವಂಥ ಲೊಕೇಶನ್ ಇನ್ನೂ ಬ್ಯೂಟಿಫುಲ್ ಆಗಿದೆ. ಆ ಲೊಕೇಶನ್ ಅರ್ಲಿ ಮಾರ್ನಿಂಗಲ್ಲಿ ಹೋಗಬೇಕು. ನಾವು ಈಗಲಿಂದ ಹೊರಡ್ತಾ ಇದ್ದೀವಿ, ನೋಡೋಣ ಅಲ್ಲಿ ಯಾವ ರೀತಿಯಾಗಿತ್ತು ಹೇಗಿತ್ತು ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ಇದು ನಮ್ಮ ರಾಕೇಶ್ ಗೇಟ್ ಎಲ್ಲ ಓಪನ್ ಮಾಡಿಕೊಂಡ್ರು. ಓಪನ್ ಮಾಡಿದ ಮೇಲೆ
रुको जरा, सबर करो।
ಇನ್ನು ಈ ಜಾಗದಿಂದ ನೇರವಾಗಿ ನಾವು ಗೌರಿಬಿದನೂರಿಗೆ ಹೋಗುವಂಥ ರಸ್ತೆ ಹಿಡ್ಕೊಂಡ್ವಿ. ಇಲ್ಲಿಂದ ಮಂಚೇನಹಳ್ಳಿಗೆ ಹೋಗ್ಬೇಕು ನಾವು. ಸೊ ಮಂಚೇನಹಳ್ಳಿ ತಲುಪಬೇಕು. ಒಂದು ಸ್ವಲ್ಪ ಘಾಟ್ ಸೆಕ್ಷನ್ ಥರ ಇದೆ, ಅಂದರೆ ಸಂಪೂರ್ಣವಾಗಿ ಕಾಡ ಥರ ಇದೆ ಅದು, ಕೊರ್ಚಲು ಕಾಡು ಥರ.
ತೆಗಿಯಲ್ವಂತೆ.
ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ.
ಇಲ್ಲಿ ಹೋದ್ರೆ ಗೌರಿಬಿದನೂರ್ಗೆ ಹೋಗ್ಬೇಕು ಹೋಗಂಗಿದ್ರೆ.
ಸೊ ನಾವು ಅದು ಇದು ಹುಡುಕ್ತಾ ಸೀದಾ ನೇರವಾಗಿ ಮಂಚನಹಳ್ಳಿಗೆ ಬಂದ್ವಿ. ಈಗ ಮಂಚನಹಳ್ಳಿಯಿಂದ ಇನ್ನು ಬಲಗಡೆಗೆ ತಿರುಗಬೇಕು. ಬಲಗಡೆಗೆ ತಿರುಗಿದ ನಂತರ ಮತ್ತೊಂದು ನಮಗೆ ದೃಶ್ಯ ಕಾಣಿಸುತ್ತೆ. ಈ ನೋಡಿ, ಎಲ್ಲವೂ ಕೂಡ ಕಾಡು, ಕುರ್ಚಲು ಕಾಡು ರೀತಿಯಲ್ಲಿ. ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಚಿರತೆಗಳಿದ್ದಾವೆ. ಅದ್ರ ಮಧ್ಯದಲ್ಲಿ ನಮಗೊಂದು ಈ ಡಕ್ಸ್ಗಳು ಸಿಕ್ತು, ಬಾತುಕೋಳಿಗಳು. ಅದ್ರ ನಡಿಗೆನೇ ಚಂದ ರೀ. ನೋಡಿ ಒಂದ್ಸಲ ಹಂಗೆ ಎಂಜಾಯ್ ಮಾಡಿ. ಇನ್ನು ಅದೇ ಮಂಚನಹಳ್ಳಿಯಿಂದ ಮುಂದೆ ಹೋಗಿ ಸ್ವಲ್ಪ ಹಳ್ಳಿ ರಸ್ತೆ ಹಿಡ್ಕೋಬೇಕು, ಬಲಗಡೆಗೆ ತಿರುಕೊಂಡು. ಇಲ್ಲಿಂದ ಕಚ್ಚಾ ರಸ್ತೆ ಇದೆ ಸ್ವಲ್ಪ, ಆ ಕಚ್ಚಾ ರಸ್ತೆಯಲ್ಲಿ ಹೋಗಬೇಕು. ಆಮೇಲೆ ಮತ್ತೆ ಒಂಚೂರು ಡಾಂಬರ್ ರಸ್ತೆ ಎಲ್ಲ ಬರುತ್ತೆ. ತುಂಬ ಚೆನ್ನಾಗಿದೆ, ಏನು ಅಂತ ಕೆಟ್ಟದಾಗೇನಿಲ್ಲ. ಇದು ಮಂಚನಹಳ್ಳಿ ಕೆರೆ. ಇದು ತುಂಬ ಬ್ಯೂಟಿಫುಲ್ ಆಗಿರುವಂಥ ಕೆರೆ. ಲೊಕೇಶನು ಅದ್ಭುತ. ಮಳೆಗಾಲದಲ್ಲಿ ಇನ್ನೂ ಸಖತ್ತಾಗಿರುತ್ತೆ ಮಳೆಗಾಲದಲ್ಲಿ. ಸೊ ನಮ್ಮ ಮಳೆಗಾಲದ ಆದ ನಂತರ ಚಳಿಗಾಲದಲ್ಲಿ ಹೋದಂಥ ಸಂದರ್ಭ ಇದು. ಲೊಕೇಶನ್ ಮಾತ್ರ ಮಸ್ತಾಗಿದೆ. ಅಲ್ಲಿಂದ ನೇರವಾಗಿ ಬಂದಂಥ ಜಾಗನೇ ಇದು. ಈ ಜಾಗ ಅಂತೂ ಕಾಡಿನ ಮಧ್ಯಭಾಗದಲ್ಲಿ ಇರುವಂಥ ಡ್ಯಾಮ್ ಇದು. ಆ್ಯಕ್ಚುಲಿ ಸುತ್ತಲೂ ಇರುವಂಥ ಬೆಟ್ಟಗಳಿಂದ ಮಳೆ ಬಂದಾಗ ಆ ನೀರೆಲ್ಲ ಹರಿದು ಬಂದು ಶೇಖರಣೆ ಆಗುವಂಥ ಜಾಗ ಇದು. ಕೋಡಿ ಬೀಳುತ್ತೆ. ಕೋಡಿ ಬೀಳಿದಾಗಂತೂ ಅದ್ಭುತವಾಗಿ ಕಾಣಿಸ್ಕೊಳ್ಳುತ್ತೆ. ಜನ ಬರ್ತಾರೆ, ಸ್ನಾನ ಮಾಡ್ತಾರೆ ಕೋಡಿ ಬಿದ್ದಂಥ ಸಂದರ್ಭದಲ್ಲಿ. ಅದರದ್ದೊಂದು ಫೋಟೋ ತೋರಿಸ್ತೀನಿ ನಿಮಗೆ, ನೋಡಿ ಅದು ಹೇಗಿದೆ ಅಂತ ಹೇಳಿ. ನೋಡಿದ್ರಲ್ಲ ಮಳೆಗಾಲದಲ್ಲಿ ಹೇಗಿರುತ್ತೆ ಅಂತ ಹೇಳಿ. ಇನ್ನು ಅದರ ಇನ್ನೊಂದು ಬದಿಯನ್ನು ದೃಶ್ಯವನ್ನು ನೋಡಿ. ಈ ಕಡೆನೂ ಬೆಟ್ಟ, ಸುತ್ತಲೂ ಕೂಡ ಬೆಟ್ಟ ಇರೋದು. ಜನ ಬರ್ತಾರೆ ಇಲ್ಲಿ ವೀಕೆಂಡಲ್ಲಿ, ತುಂಬ ರಶ್ ಇರುತ್ತೆ. ಮಳೆಗಾಲದಲ್ಲೂ ಇನ್ನೂ ರಶ್ ಇರುತ್ತೆ. ನಾವು ಕೂಡ ಒಂಚೂರು ಇದ್ದು ಎಲ್ಲ ತೊಗೊಂಡು ಹೋಗಿದ್ವಿ. ಸ್ವಲ್ಪ ಕೆಂಡ ಕಾಯಿಸ್ಕೊಳ್ಬೇಕಲ್ಲ, ಅಡುಗೆ ಮಾಡ್ಕೊಳ್ಬೇಕು. ಇಲ್ಲೂ ಕೂಡ ಅಡುಗೆ ಮಾಡುವಂಥ ಕೆಲಸಕ್ಕೆ ಮುಂದಾದ್ವಿ. ಇದ್ದಲೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ವಿ. ಇನ್ನೊಂದು ಕಡೆಗೆ ಅಡುಗೆಗೆ ಏನೆಲ್ಲ ತಯಾರಿ ಬೇಕೋ ಆ ತಯಾರಿಯನ್ನು ಕೂಡ ಮಾಡ್ತಿದ್ವಿ. ಈ ಕಡೆಗೆ ಇದ್ದಿಲು ಕೆಂಡ ಆಗಬೇಕು, ಕೆಂಡಕ್ಕೆ ಬೆಂಕಿ ಹಚ್ಕೋಬೇಕು. ಇನ್ನೊಂದು ಕಡೆಗೆ ನಾವು ಮಸಾಲೆ ಎಲ್ಲ ಕಲಿಸ್ಕೊಡ್ತಾ ಇದ್ವಿ. ಏನೆಲ್ಲ ಬೇಕು ಮಸಾಲೆಗಳನ್ನು ಹಾಕ್ಬಿಟ್ಟು ಕಲಿಸ್ಕೊಡೋ ಕೆಲಸ ನಮ್ಮದು. ಇನ್ನೊಂದು ಕಡೆಗೆ ನಮ್ಮ ಇನ್ನಿಬ್ಬರು ಗೆಳೆಯರು ರಜತ್ ಮತ್ತು ಕೃಷ್ಣ ಆ ಕಡೆಗೆ ಮೀನು ಹಿಡಿಯೋಕ್ಕೆ ಹೋದರು. ಮೀನು ಸಿಕ್ತು ಅನ್ನುವಂಥ ಖುಷಿ ಇತ್ತು, ಬಟ್ ಹ್ಞೂ ಹ್ಞೂ ಆಗಲಿಲ್ಲ. ಬಟ್ ಏನೋ ಒಂದು ಸಣ್ಣ ಪುಟ್ಟ ಏನೋ ಹಿಡ್ಕೊಂಡು ಬಂದರು. ಆಮೇಲೆ ಆ ಮೀನಲ್ಲಿ ಮಸಾಲೆ ಹಾಕ್ಬಿಟ್ಟು ಹುಡುಗರೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದರು, ತಿಂದರು. ನಾವು ಚಪಾತಿ ಇತ್ತು, ನಾವು ಚಪಾತಿಯನ್ನು ತಿಂದ್ವಿ ಆರಾಮಾಗಿ. ಹುಡುಗರಿಗೆ ಏನೆಲ್ಲ ಬೇಕೋ ಎಲ್ಲ ಅಡುಗೆ ಚೆನ್ನಾಗಿತ್ತು ರೀ. ನೆರಳು ಮಾತ್ರ ಸಖತ್ತಾಗಿತ್ತು, ಆರಾಮಾಗಿ ಕೂತ್ಕೊಂಡ್ವಿ. ಸೌತೆಕಾಯಿ, ಟೊಮೆಟೊ ಹಣ್ಣು, ಕ್ಯಾರೆಟು ಎಲ್ಲ ತೊಗೊಂಡು ಹೋಗಿದ್ವಿ. ಚೆನ್ನಾಗಿ ಅಡುಗೆ ಮಾಡಿದ್ವಿ, ತಿಂದ್ವಿ. ಆಮೇಲೆ ಸ್ವಲ್ಪ ಎಂಜಾಯ್ ಕೂಡ ಮಾಡಿದ್ವಿ ಆರಾಮಾಗಿ ಕೂತ್ಕೊಂಡ್ಬಿಟ್ಟು. ನೋಡಿ ಅಲ್ಲಿ ಇದು ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗಿ, ಅಲ್ಲಿಂದ ಮಂಚೇನಹಳ್ಳಿಗೆ ಹೋಗಿ, ಅಲ್ಲಿಂದ ದಂಡಿಗಾನಹಳ್ಳಿಗೆ ಹೋಗಬೇಕು. ಅದು ಕೆರೆ ಅರವತ್ತೈದು ಕಿಲೋಮೀಟರ್ ದೂರ. ಮಿಸ್ ಮಾಡದೆ ಹೋಗಿ ಈ ಜಾಗಕ್ಕೆ, ಸಖತ್ತಾಗಿದೆ.